ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ ಸಮಾಜಮುಖಿ. ಶಿಕ್ಷಣ ಸಚಿವ ಎಸ್ ಮಧು ಬಂಗಾರಪ್ಪ ಪ್ರಗತಿ ಪರಿಶೀಲನೆ. ಮಕ್ಕಳ ಹಾಜರಾತಿ ಅಧಿಕಗೊಳಿಸಿ ಗುಣಾತ್ಮಕ ಶಿಕ್ಷಣಕ್ಕೆ ಪ್ರಥಮಾದ್ಯತೆ ಇರಲಿ. ಶಿಕ್ಷಣ ಇಲಾಖೆಯಲ್ಲಿ ಕಳೆದ ಬಾರಿಗಿಂತ ಹಾಜರಾತಿ ಕಡಿಮೆ ಇದ್ದ ಶಾಲೆಗಳ ಬಗ್ಗೆ ಗಮನವಹಿಸಿ ಮಕ್ಕಳನ್ನ ಶಾಲೆಗೆ ಕರೆತಂದು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡಲು ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆಯ ಸಚಿವ ಎಸ್ ಮಧು ಬಂಗಾರಪ್ಪ ಅವರು ಸೂಚಿಸಿದರು. ಗದಗ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸೋಮವಾರ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸರ್ಕಾರಿ ಶಾಲೆಯಲ್ಲಿ ಶೇಕಡ ತೊಂಬತ್ತೇಳರಷ್ಟು ಪ್ರತಿಶತ ಮಕ್ಕಳ ಹಾಜರಾತಿ ಕಡ್ಡಾಯ ಇರುವಂತೆ ಶಿಕ್ಷಕರು ಮುತುವರ್ಜಿ ವಹಿಸಬೇಕು. ಗುಣಮಟ್ಟದ ಶಿಕ್ಷಣ ಮಕ್ಕಳಿಗೆ ನೀಡಿದರೆ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ. ಕಳೆದ ಬಾರಿಗಿಂತ ಈ ಬಾರಿ ಫಲಿತಾಂಶ ಕಡಿಮೆ ಆಗಿರಬಹುದು, ಆದರೆ ಮಕ್ಕಳಿಗೆ ನಕಲು ಮಾಡಲು ಬಿಟ್ಟುಕೊಟ್ಟಿಲ್ಲ. ಶಿಕ್ಷಕರ ಮೂಲಕ ಮಕ್ಕಳಿಗೆ ಮೇಲಿಂದ ಮೇಲೆ ಪರೀಕ್ಷೆಗಳನ್ನು ನಡೆಸಿ ಮಕ್ಕಳು ಸ್ವಂತ ಬಲದಿಂದ ಬರೆಯುವಂತೆ ನೋಡಿಕೊಳ್ಳಲಾಯಿತು. ಹಾಗಾಗಿ ಫಲಿತಾಂಶ ಕಡಿಮೆ ಬಂದರೂ ಉತ್ತಮ ಪ್ರಕ್ರಿಯೆ ನಡೆದಿದೆ ಎಂದು ತಿಳಿಸಿದರು. ಎಲ್ಲ ಶಾಲೆಗಳಲ್ಲಿಯೂ ಮಕ್ಕಳು ಸಂವಿಧಾನ ಪೀಠಿಕೆಯನ್ನು ಓದುವಂತೆ ನೋಡಿಕೊಳ್ಳಬೇಕು. ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ ವಿತರಣೆ, ಸಮವಸ್ತ್ರ ವಿತರಣೆಯಾಗಿರುವ ಕುರಿತು ನಿಗಾ ವಹಿಸಬೇಕು ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು. ಶಾಲಾ ಕೊಠಡಿಗಳ ದುರಸ್ತಿ, ಹೊಸ ಕಟ್ಟಡಗಳಿಗೆ ಅನುದಾನ ಸಿಗಬೇಕು ಎಂದು ಶಾಸಕರು ಆಗ್ರಹಿಸುತ್ತಿದ್ದಾರೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕಳೆದ ಬಾರಿಗಿಂತ ಅಧಿಕ ಅನುದಾನವನ್ನು ಶಿಕ್ಷಣ ಇಲಾಖೆಗೆ ನೀಡಿದ್ದಾರೆ. ಎಲ್ಲರ ನಿರೀಕ್ಷೆಗಿಂತಲೂ ಅಧಿಕ ಅನುದಾನ ಲಭ್ಯವಾಗಲಿದೆ ಎಂದು ಸಚಿವರು ಹೇಳಿದರು. ವಸತಿ ಶಾಲೆ, ವಸತಿ ಮತ್ತು ಶೈಕ್ಷಣಿಕ ಕೊಠಡಿ ಒಂದೇ ಆಗಿದ್ದು, ಮೂಲಭೂತ ಸೌಕರ್ಯ ಇಲ್ಲದಿರುವ ಶಾಲೆಗಳ ಬಗ್ಗೆ ನನ್ನ ಗಮನಕ್ಕೆ ತರಬೇಕು ಎಂದು ಸಚಿವ ಮಧು ಬಂಗಾರಪ್ಪ ತಿಳಿಸಿದರು. ಗೋಜನೂರು ಕಸ್ತೂರಿಬಾ ವಸತಿ ಶಾಲೆ ಸಮಸ್ಯೆ ಬಗ್ಗೆ ಗಂಭೀರ ಚರ್ಚೆ ಜರುಗಿತು. ಈ ಬಗ್ಗೆ ಬೆಂಗಳೂರಿನಲ್ಲಿ ಗುರುವಾರ ಸಭೆ ನಡೆಸಿ ಅಗತ್ಯ ಸೌಲಭ್ಯ ಒದಗಿಸಿಕೊಡಲಾಗುವುದು. ಅಗತ್ಯ ದಾಖಲೆಗಳನ್ನು ತೆಗೆದುಕೊಂಡು ಬೆಂಗಳೂರಿಗೆ ಬನ್ನಿ ಎಂದು ಡಿಡಿಪಿಐ ಅವರಿಗೆ ಶಿಕ್ಷಣ ಸಚಿವ ಬಂಗಾರಪ್ಪ ಸೂಚಿಸಿದರು. ರಾಜ್ಯದಲ್ಲಿ ಸರ್ಕಾರದಿಂದ ಎಲ್ಕೆಜಿ ಯುಕೆಜಿ ಆರಂಭಿಸಲಾಗಿದೆ. ಕಳೆದ ವರ್ಷ ಕಲ್ಯಾಣ ಕರ್ನಾಟಕದಲ್ಲಿ ಆರಂಭಿಸಲಾಗಿತ್ತು. ಈ ಬಾರಿ ರಾಜ್ಯದ ಉಳಿದ ಭಾಗಗಳಲ್ಲಿ ನಾಲ್ಕು ಸಾವಿರ ಶಾಲೆಗಳಲ್ಲಿ ಎಲ್ಕೆಜಿ ಯುಕೆಜಿ ಆರಂಭಿಸಲಾಗುತ್ತಿದೆ. ಗದಗ ಜಿಲ್ಲೆಯಲ್ಲಿ ಅರವತ್ತೈದು ಎಲ್ಕೆಜಿ ಯುಕೆಜಿ ಅನುಮೋದನೆ ನೀಡಲಾಗಿತ್ತು. ಇನ್ನೂ ಹೆಚ್ಚಿನ ಎಲ್ಕೆಜಿ ಯುಕೆಜಿಗೆ ಅನುಮೋದನೆ ನೀಡಲಾಗುವುದು ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು. ರಾಜ್ಯದ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರಗಳು, ಶಾಸನ ರಚನೆ ಮತ್ತು ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರು ಮಾತನಾಡಿ, ಗದಗ ನಗರದಲ್ಲಿ ಕಳೆದ ಬಾರಿಯ ದಾಖಲಾತಿಗಿಂತ ಏಳ್ನೂರಕ್ಕೂ ಅಧಿಕ ಮಕ್ಕಳ ಪ್ರವೇಶ ಆಗುವುದು ಬಾಕಿ ಇದೆ. ಶಿರಹಟ್ಟಿ ತಾಲೂಕಿನಲ್ಲೂ ಕಳೆದ ಬಾರಿಗಿಂತ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಒಂದನೇ ತರಗತಿ ಪ್ರವೇಶ ಬಾಕಿ ಇದೆ. ಅದೇ ರೀತಿ ರೋಣ, ಮುಂಡ್ರಿಗಿಯಲ್ಲಿ ಇದೇ ಪರಿಸ್ಥಿತಿ ಇದೆ. ಶಿರಹಟ್ಟಿ ಶಾಸಕ ಚಂದ್ರು ಲಮಾಣಿ ಅವರು ಮಾತನಾಡಿ, ಆದ್ರಳ್ಳಿಯಲ್ಲಿರುವ ಶಾಲೆಯಲ್ಲಿ ಆರುನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳ ದಾಖಲಾತಿ ಇದೆ. ಆದ ಕಾರಣ ಈ ಶಾಲೆಯನ್ನ ಕೆಪಿಎಸ್ ಅಂದರೆ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನಾಗಿ ಮಾಡಬೇಕು ಎಂದು ಸಚಿವರ ಗಮನಕ್ಕೆ ತಂದರು. ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ್ ಬಬರ್ಚಿ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಬಿಬಿ ಅಸೂಟಿ, ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಜಿಲ್ಲಾ ಪಂಚಾಯತ್ ಸಿಇಒ ಭರತ್ ಎಸ್, ಅಪರ ಆಯುಕ್ತೆ ಜಯಶ್ರೀ ಶಿಂತ್ರಿ ಸೇರಿದಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು.
ಈ ರೀತಿಯಾಗಿರ್ತಕ್ಕಂಥ ಯೋಜನೆ ನಮ್ಮ ರಾಜ್ಯದಲ್ಲಿ ಮೊಟ್ಟ ಮೊದಲು. Today we are implementing by the hands of Mister Madhu Bangarappa, our education. ಈ ಕಾರಣಕ್ಕಾಗಿ ನಿಮಗೂ ಸಂತೋಷ ಆಗಿದೆ, ನಮಗೂ ಸಂತೋಷ ಆಗಿದೆ. ನಾನು ಈ ಪ್ರತ್ಯಕ್ಷ ಯೋಜನೆ ಜಾರಿ ಮಾಡೋದ್ರೊಳಗೆ ಸಿ ಒ ಭರತ್ ಹಾಗೂ ನಮ್ಮ ನಮ್ಮ ಡಿ ಪಿ I ಹುರುಳಿಯವರು ಏನು ಆಸಕ್ತಿ ವಹಿಸಿ ಕೆಲಸ ಮಾಡಿದ್ದಾರೆ, ಅವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈಗ ಮಾನ್ಯ ಮಧು ಬಂಗಾರಪ್ಪನವರು, ಶಿಕ್ಷಣ ಸಚಿವರು, ಈ ಪ್ರತ್ಯಕ್ಷ ಯೋಜನೆಯನ್ನು ಇವತ್ತು ಉದ್ಘಾಟನೆ ಮಾಡಬೇಕು. ನಾಳೆ ಮುಂಜಾನೆಯಿಂದ ನಾಳೆ ಮುಂಜಾನೆಯಿಂದ ಈ ಒಂದು ಯೋಜನೆ ನಮ್ಮ ಗದಗಿನಲ್ಲಿ ಜಾರಿಗೆ ಬಂದು ಶಿಕ್ಷಕರು ಶಿಸ್ತಿಗೆ ಹೆಚ್ಚಾಗಿ ಒಳಪಡ್ತಾರೆ ಹಾಗೂ ಅವರ ಆ ಬರುವಿಕೆಯನ್ನ, ಅವರ ಇರುವಿಕೆಯನ್ನ ಈ ಮೊಬೈಲ್ ಮುಖಾಂತರ ಇನ್ಮೇಲೆ ಯಾರೂ ಮ್ಯಾನಿಪುಲೇಟ್ ಮಾಡೋಕ್ಕಾಗಿಲ್ಲ, ಯಾರೂ ತಪ್ಪು ಹೇಳೋದಕ್ಕೆ ಸಾಧ್ಯಲ್ಲ. ಯಾಕಂದ್ರೆ ಏ ಯಾರೋ ಮೊಬೈಲ್ ಹಿಂಗೆ ಹೊಡ್ಕೊಂಡು ಹೋದ್ರೆ ಅಂತ ಲಘುವಾಗಿ. No, you will have to key that mobile with your photograph. ನಿಮ್ಮ ಫೋಟೋಗ್ರಾಫ್ ಕಾಣ್ತಿರ್ತ, ನೀವು ಅದನ್ನ ಕೀ ಮಾಡ್ತೀರಿ, ಅವಾಗ ಮಾತ್ರ ಆ ಅಟೆಂಡೆನ್ಸ್ ಆಗುತ್ತೆ. ಅಂತ ಒಂದು ಯೋಜನೆ ಮೊಟ್ಟ ಮೊದಲು ನಮ್ಮ ಜಿಲ್ಲೆಯೊಳಗೆ ಆಗ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷ ಆಗಿದೆ. ಎಲ್ಲರಿಗೆ ಅಭಿನಂದಿಸ್ತಾ, ಶಿಕ್ಷಕರಿಗೂ ಸಹಿತ ಈ ಒಂದು ಹೊಸ ತಂತ್ರಜ್ಞಾನದ ಮುಖಾಂತರ ನೀವು ಮಕ್ಕಳಿಗೆ ಹೆಚ್ಚು ಲಭ್ಯ ಆಗಲಿ, ಶಿಕ್ಷಣಕ್ಕೆ ಹೆಚ್ಚು ಲಭ್ಯ ಆಗಲಿ, ನಿಮ್ಮನ್ನು ನೀವು ನಿಮ್ಮ ವೃತ್ತಿಯೊಳಗೆ, ನಿಮ್ಮ ಕರ್ತವ್ಯದೊಳಗೆ ಅರ್ಪಿತರಾಗಲಿ ಅಂತ ಹೇಳಿ ನಾನು ವಿನಂತಿ ಮಾಡಿ, ಮತ್ತೊಮ್ಮೆ ಮಧು ಬಂಗಾರಪ್ಪನವರು ನಾನು ಪ್ರತ್ಯಕ್ಷ ಯೋಜನೆಯನ್ನು ಉದ್ಘಾಟನೆ ಮಾಡಬೇಕು.
ಅವ್ರು ನಮ್ಮ ಕೈಯಲ್ಲಿ ನೀವು ಮಾಡಿಸ್ತಾ ಇದ್ದೀರಿ ಸರ್ ಪ್ರತ್ಯಕ್ಷ ಅಂತೇಳಿ. ಸರ್, ಇನ್ನೊಂದು ತಿಂಗಳೊಳಗೆ ಸರ್, ನನ್ನ ಇಲಾಖೆಯಿಂದ ಕೂಡ ತಮಗೆ ಗೊತ್ತಿದೆ, we are starting facial attendance for childrens entire state. ನಮ್ಮ ಸ್ಯಾಟ್ಸ್ ಕನೆಕ್ಟೆಡ್. ಅದು ಈಗ ಟೆಂಡರ್ ಹೋಗ್ತದೆ. ಅವೆಲ್ಲ ಕೂಡ ಟೆಕ್ನಿಕಲಿ ಕೆಲವು ವಿಚಾರಗಳಿತ್ತು, ಅದನ್ನೆಲ್ಲ ಅದು ಸೇಮ್. ಈಗ ಮಕ್ಕಳ ಸಂಖ್ಯೆ, ಇವತ್ತು ಯಾವ ಶಾಲೆಯಲ್ಲಿ ಎಷ್ಟು ಗಂಟೆಗೆ ಯಾರ ಹಾಜರಿಕೆ, ಇದೆಲ್ಲವೂ ಕೂಡ ಅನುಕೂಲ ಆಗುತ್ತೆ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ನಾವು ಖರ್ಚು ಮಾಡ್ತೀವಿ ಸರ್ಕಾರ ಟ್ಯಾಕ್ಸ್ ಮಾಡಿ. ಅದು ಕರೆಕ್ಟಾಗಿ ಹಾಕಬೇಕಂದ್ರೆ ಈ ಸಿಸ್ಟಮ್ ಎಲ್ಲ ತರಬೇಕು. ಅದಕ್ಕೆ ಫಸ್ಟ್ ಟೈಮ್ ನೀವು ಇದನ್ನ ಮಾಡ್ತಾ ಇದ್ರೆ ಅದ್ರ ಜೊತೆಗೆ ನಾವು ಕೂಡ ಆದಷ್ಟು ಬೇಗ, ಅಂದ್ರೆ ಇನ್ನೊಂದು ತಿಂಗಳೊಳಗೆ ಅದರೊಳಗೆ ಅದು ಟೆಂಡರ್ ಆದ್ರೆ ಅದನ್ನ ಈ ವರ್ಷ ಅದನ್ನ it's budget announcement sir. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಬಜೆಟ್ ಅಲ್ಲೇ ಫೇಶಿಯಲ್ ಅಟೆಂಡೆನ್ಸ್ ಶಿಕ್ಷಣ ಇಲಾಖೆಗೆ ಅಂತ ಹೇಳಿ ಪಾಟೀಲ್ ಸಾಹೇಬ್ ಹೇಳಿದ್ದಾರೆ ಅಂತ ನಮಗೆಲ್ಲ ಗೊತ್ತಿದೆ. ಆದರೂ ಕೂಡ ಯಾಕಂದ್ರೆ ಸುಮಾರು ಆ, ಅನುದಾನಿತ ಶಾಲೆ ಸೇರಿ ನಾವು ಐವತ್ತೇಳು ಲಕ್ಷ ಮಕ್ಕಳು ಇವತ್ತು ನಮ್ಮ ಇಲಾಖೆಯಲ್ಲಿ ಆ, ಶಿಕ್ಷಣವನ್ನ ಮತ್ತು ಬೇರೆ ಬೇರೆ ಸವಲತ್ತು ತಗೊಳ್ಳೋದ್ರಿಂದ ಅದು ಅಕೌಂಟಬಿಲಿಟಿ ಅದು ತುಂಬ ಹೆಲ್ಪ್ ಆಗ್ತದೆ. ಆ, ಇವತ್ತಿನ ಒಳ್ಳೆ ರೀತಿಯಲ್ಲಿ ಇದಾಗಿ ನನಗೆ ಅನ್ಸುತ್ತೆ ಸರ್, ಇದು ಆ, ಬರೀ ಗದಗಕ್ಕೆ ಸೀಮಿತ ಆಗ್ಬಾರ್ದು ಸರ್. ಈಗ ವಾಪಸ್ ನೀವು ಬೆಂಗಳೂರಿಗೆ ಹೋದ ತಕ್ಷಣ ದಯವಿಟ್ಟು ಇಡೀ ರಾಜ್ಯಕ್ಕೆ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ತದೆ, ರಾಜ್ಯದ ಜನರಿಗೂ ಒಳ್ಳೇದಾಗುತ್ತೆ. ಇದನ್ನು ನೀವು ಮುಂದುವರಿಸಿದ್ರೆ ಯಾವಾಗಲೂ ಸ್ವಲ್ಪ ಸ್ಪೀಡ್, ಈ ಗವರ್ನರ್ ಇರೋಲ್ಲ ಸರ್, ಕಾರಿಗೆ ನೀವಿದ್ದರೆ ಸ್ವಲ್ಪ ಸ್ಪೀಡ್ ಆಟೋಮೆಟಿಕ್ ಜಾಸ್ತಿ ಆಗ್ತದೆ. ಇದು ಮಾಡಿದ್ರೆ ಒಳ್ಳೇದು ಸರ್, ಇದು ಬಹಳ ಒಳ್ಳೇದು. ಇದನ್ನೆಲ್ಲ ಚೆನ್ನಾಗಿ ಮಾಡೋಣ, ಎಕ್ಸೆಪ್ಟ್ ಮಾಡಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ನಮ್ಮ ಟೀಚರ್ಸ್ ಮಕ್ಕಳದ್ದು ಆಗ್ತದೆ. ನಮ್ಮ ಇಲಾಖೆಯಲ್ಲಿ ನೀವೆಲ್ಲ ಸ್ನೇಹಿತರು ಏನಿರ್ತೀವಿ, ಅದು ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ನಾನು ಹೇಳಿ ಈ ಕಾರ್ಯಕ್ರಮ ಶುಭವನ್ನ ಈ ಸಂದರ್ಭದಲ್ಲಿ ಕೋರಲಿಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರಿಂದ ಮುಂಚೂಣಿಯಲ್ಲಿ ತಗೊಂಡಿದ್ರಿ, ಸಿ ಅವರು ಇರ್ಬೋದು, ಡಿ ಸಿ ಅವರು ಇರ್ಬೋದು, ನಮ್ಮ ಡಿ ಡಿ ಪಿ ಅವರು ಕೂಡ, ಯಾರ್ಯಾರು ಇಲ್ಲ ಬಿ ಅವರು, ಅವರಿಗೂ ಕೂಡ ನಾನು ಶುಭವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಆಮೇಲೆ ತಡವಾಗಿ ಬಂದಿದ್ದಕ್ಕೆ ಕ್ಷಮಿಸ್ಬೇಕು ಸರ್, ನಂದಲ್ಲ ತಪ್ಪು, ರಾಯರೆಡ್ಡಿ ಅವರು ಸರ್.